ಯಾವಾಗ?
Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಬಂದು ನನ್ನ ಅಕ್ಕನ ಮಗಳಿಗೆ ಹಾಫ್ ಸ್ಯಾರಿ ಫಂಕ್ಷನ್ ಇದೆ, ಆರತಿ ಶಾಸ್ತ್ರ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಅದರದ್ದು ವ್ಲಾಗು ಮಾಡೋಣ ಅಂತ ಹೇಳಿ. ಸೊ ನಾನು ಮತ್ತು ಅಪ್ಪ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಬರಲಿಕ್ಕಾಗಲ್ಲ ಅಂತ ಹೇಳಿದ್ರು, ಯಾಕಂದರೆ ಒನ್ ಮಂತಿಂದ ಶಾಪ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ವಲ್ವ, ಸೊ ರಜಾ ಆಗಿದೆ ತುಂಬ, ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಅಪ್ಪನ ಕರ್ಕೊಂಡು ಹೊರಟೆ. ಹೋಗೋ ದಾರಿನಲ್ಲಿ ಅಲ್ಲಿ ಬಸವ ಜಯಂತಿ ಆಚರಣೆಯನ್ನು ಮಾಡ್ತಾಯಿದ್ರು, ತುಂಬ ಚೆನ್ನಾಗೇ ಮಾಡ್ತಾಯಿದ್ರು. ಸೊ ನಾವಿವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಅಕ್ಕ ಮನೆ ಹತ್ರ ಬಂದ್ವಿ. ಬರ್ತಾ ಇದ್ದಂಗೆ ನೋಡಿ
ಯಾವಾಗ?
ನಮ್ಮ ಅಕ್ಕನ ಮಗ ರೇಗಿಸ್ತಾ ಇದ್ದಾನೆ, ರೂಪಕ್ಕ ವ್ಲಾಗ್ ಯಾವಾಗ ಅಂತ ಹೇಳ್ಕೊಂಡು. ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಎಲ್ಲರೂ ಹೇಳಿದ್ರು, ಏನು ನಿಮ್ಮ ಕಡೆದು ಮಾತ್ರ ವೀಡಿಯೋ ಮಾಡೋದಾ, ನಮ್ಮನ್ನೆಲ್ಲ ಮಾಡಲ್ವಾ ಅಂತೇಳಿ. ಹಾಗಾಗಿ ಮಾಡಿಕೊಂಡೆ. ಇದು ಆ್ಯಸ್ ಯೂಶ್ವಲ್ ನನ್ನ ಕೋ ಸಿಸ್ಟರ್ಸು ನಿಮಗೆ ಗೊತ್ತೇ ಇರುತ್ತೆ. ಸೊ ಅವ್ರ ಜೊತೆ ಎಲ್ಲ ಒಂದು ಪಿಕ್ ಆಯಿತು. ಸೊ ನನ್ನ ಕಸಿನ್ ಸಿಸ್ಟರ್ಸ್ ಜೊತೆ ಎಲ್ಲ ಒಂದು ಫೋಟೋ ತೊಗೊಂಡ್ವಿ. ಎಲ್ಲರೂ ಇದ್ವಿ. ಇಲ್ಲಿ ರೇಖಾ ಶೋಭಾ ಮಿಸ್ ಆಗ್ತಾಯಿದ್ದಾರೆ ಈಗ ಎಲ್ಲ ಫಂಕ್ಷನ್ಸ್ಗೂ, ಯಾಕಂದರೆ ಅದೇ ಮನ ಮನೆಯಲ್ಲಿ ಬಾಣಂತಿ ಇರೋದ್ರಿಂದ, ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವರಿಬ್ಬರು ಎಲ್ಲಿಗೂ ಕೂಡ ಬರೋಕ್ಕಾಗ್ತಾಯಿಲ್ಲ. ಸೊ ನಾವು ಕಸಿನ್ಸ್ ಎಲ್ಲರೂ ಇದ್ವಿ, ಸಿಸ್ಟರ್ಸು ಬ್ರದರ್ಸು. ಶೋಭಾ ಬಂದಿರಲಿಲ್ಲ, ಶೋಭನ ಹಸ್ಬೆಂಡ್ ಬಂದಿದ್ದರು. ಸೊ ಎಲ್ಲರ ಜೊತೆ ಒಂದು ಪಿಕ್ಕೆಲ್ಲ ತೊಗೊಂಡ್ವಿ. ಒಂದಷ್ಟೊತ್ತು ಎಲ್ಲರೂ ಕೂಡ ಮಾತಾಡ್ಕೊತ ಕೂತಿದ್ದು ಕೂತಿದ್ವು. ಒಂದಷ್ಟು ಫೋಟೋ ಸೆಕ್ಷನ್ಸ್ ಎಲ್ಲ ಆದಮೇಲೆ ಎಲ್ಲರ ಹತ್ರ ಮಾತಾಡಿಸ್ಕೊಂಡು, ತುಂಬ ಜನ ಎಲ್ಲ ಪರಿಚಯ ಇರೋರೆಲ್ಲ ಬಂದಿರ್ತಾರಲ್ಲ, ಸೊ ಹಾಗಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಆಲ್ಮೋಸ್ಟ್ ನನ್ನ ಕಸಿನ್ಸ್ ಎಲ್ಲರೂ ಬಂದಿದ್ದರು. ರೇಖಾ ಶೋಭಾ ಇರಲಿಲ್ಲ, ಇನ್ನೊಬ್ಬ ಅಣ್ಣ ಇರಲಿಲ್ಲ. ಮತ್ತು
ಹೇಳಿ.
Hi Roopa, how are you?
I am fine. ಇವರಿಬ್ರು ರೋಲ್ ಮಾಡೆಲ್ಸ್ ನಮ್ಗೆ, ಅಣ್ಣ ಅತ್ತಿಗೆ.
ಇವರು ಬಂದು ನನ್ನ ಅಣ್ಣ ಅತ್ತಿಗೆ, ನಮ್ಮ ಮಾವನ ಮಗಳು ಮತ್ತು ಅಳಿಯ. ತುಂಬಾ ಕ್ಯೂಟಾಗಿರ್ತಾರೆ ಅವ್ರು ಯಾವಾಗಲೂ ಕೂಡ. ಸೊ ಅವ್ರನ್ನ ನೋಡೋದಕ್ಕೆ ಒಂದು ಖುಷಿ. ಸೊ ನಮ್ಮಿಬ್ಬರನ್ನು ಫೋಟೋ ತೆಗಿ ಅಂತ ಹೇಳ್ತಾ ಇದ್ರು ಅವರು. ಅವ್ರಿಗಂತೂ ಫುಲ್ ಖುಷಿ ನಾನು ವೀಡಿಯೋ ಮಾಡೋದೆಲ್ಲ. ಎಲ್ಪ್ ಮಾಡ್ತಾರೆ ಆ್ಯಕ್ಚುಲಿ.
ಫಂಕ್ಷನ್ ಎಂಜಾಯ್ ಮಾಡ್ತಾ ಇದ್ರೆ ಇವರು ರೀಲ್ಸ್ ಮಾಡೋ ಮೂಡಲ್ಲಿದ್ದಾರೆ ಇವರಿಬ್ರುನು. ಹಾ, ರೀಲ್ಸ್ ಸುಂದ್ರಿರು ಇವರು.
ಹಂಗೆ ನಾನು ರೀಲ್ಸ್ ಮಾಡಲ್ಲ, ಬಟ್ ನಾವು ಕೊರಿಯೋಗ್ರಫಿ ಚೆನ್ನಾಗಿ ಮಾಡ್ತೀವಿ.
ಇವನು
ನೋಡಿ, ಇವರಿಬ್ಬರು ರೀಲ್ಸ್ ಸುಂದ್ರಿರು, ಯಾವಾಗಲೂ ರೀಲ್ಸ್ ಮಾಡ್ತಾನೆ ಇರ್ತಾರೆ. ಅವರು ಫಂಕ್ಷನ್ಸಿಗೆ ರೆಡಿ ಆಗೋದೇ ರೀಲ್ಸ್ ಮಾಡೋದಕ್ಕೋಸ್ಕರ. ಸೊ ಅವರು ರೀಲ್ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು.
ಚೇಷ್ಟೆ ಮಾಡ್ತಾವನೆ. ಅಲ್ಲೊಂದ್ ಗ್ಯಾಂಗು ಮಾತಾಡ್ತಾ ನಿಂತ್ಕೊಂಡಿದ್ದಾರೆ ಎಲ್ಲರೂ.
ಅದು ನಮ್ಮಮ್ಮ, ಅದು ಪಿಂಕ್ ಕಲರ್ ಸ್ಯಾರಿ ಹಾಕೊಂಡಿದಾರಲ್ಲ ಅವರು.
ಹ್ಮ್
ಮತ್ತೆ ಈ ಕಡೆ ಬನ್ನಿ ಬನ್ನಿ ಬನ್ನಿ. ಓ, ಅಪ್ಪ ಕಾಣಿಸ್ತಿಲ್ಲ.
ಅಪ್ಪ ಕಾಣಿಸ್ತಿಲ್ಲ.
ಇಲ್ಲಿ ಬ್ಲ್ಯಾಕ್ ಕಲರ್ ಅಲ್ಲಿ ಈಗ ಮಾತಾಡ್ತಿದಾರಲ್ಲ ಅವರು ನಮ್ಮಪ್ಪ.
ಹ್ಮ್
ಅದೇ ನಾನು ಒಂದು ಗಾಡಿಲಿ ತೋರ್ಸಿದ್ನಲ್ಲ, ಎಲ್ಲ ಮೈಸೂರೆಲ್ಲ ಸುತ್ತಾಡ್ಸಿದ್ನಲ್ಲ ಅವನೇ.
ಅವನೇ ಅವನೇ ಇವನೇ ಇವನೇ ಇವನೇ. ಮೇಯ್ನ್ ಉಸ್ತುವಾರಿ
ಹ್ಮ್ ತೆಗಿತಾ ಇದ್ದೀನಿ. ಹಾ, ಚೆನ್ನಾಗಿತ್ತು. ಇವರೇ ಮೇನ್, ಇವರು ರೂಪಕ ಅಂತ, ಇವರು ರೂಪಕನೇ. ಇವ್ರು ನೋಡಿ ಎಲ್ಗೋ ಬತ್ತಾ. ಇವರು ತುಂಬಾ ಜಾಸ್ತಿ ಮಾತಾಡ್ತಾರೆ. ಇವರು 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 ಲಾಸ್ಟ್ ಅಲ್ಲಿ ಅವರಲ್ಲಿ ಇವರು ಇವರು ಹಾ ಇವರು ಆ ಇವರಂತೂ ಸೈಲೆಂಟು.
ನಾವೆಲ್ಲರೂ ಕಸಿನ್ ಸಿಸ್ಟರ್ಸ್ ಎಲ್ಲ ಒಂದು ಕಡೆ ಇದ್ವಿ. ನಮ್ಮ ಅಕ್ಕನ ಮಗ ವೀಡಿಯೋ ಮಾಡ್ಕೊಡ್ತೀನಿ ಕೊಡಿ ಆಂಟಿ ಅಂತ ಈಸ್ಕೊಂಡು ಎಲ್ಲ ಕಡೆ ವೀಡಿಯೋ ಮಾಡ್ದ, ನಮ್ಮನ್ನು ಫೋಟೋಸ್ ಎಲ್ಲ ತಗೊಟ್ಟ. ಅಲ್ಲಿಂದ ನನ್ನ ಕೋ ಸಿಸ್ಟರ್ಸ್ ಮನೆಗೆ ಬಂದ್ವಿ. ಅಂದರೆ ಶೈಲಕ್ಕ ಶೀಲಕ್ಕ ಅವ್ರನ್ನ ನೋಡಿರ್ತೀರ ನನ್ನ ವ್ಲಾಗ್ಸಲ್ಲೆಲ್ಲ. ಸೊ ಅವರ ತಂದೆ ಮನೆ ಕೂಡ ಇಲ್ಲೇ, ಒಂದು ನಮ್ಮ ಅಕ್ಕ ಅವ್ರ ಊರೇ. ಹಾಗಾಗಿ ಅವ್ರ ಮನೆಗೆ ಕೂಡ ಬಂದ್ವಿ. ಟೀ ಕಾಫಿ ಕುಡಿಯೋಣ ಬಾ ಬಾ ಎಲ್ಲರನ್ನೂ ಕರ್ಕೊಂಬಾ ಅಂತ ಹೇಳಿದ್ರು. ಸೊ ನನ್ನ ಕಸಿನ್ಸ್ನೆಲ್ಲ ಕರ್ಕೊಂಡು ಅವ್ರ ಮನೆಗೆ ಹೋಗಿದ್ದೆ. ಸೊ ಎಲ್ಲರಿಗೂ ಟೀ ಕಾಫಿನ ಮಾಡಿಕೊಟ್ರು. ಅಲ್ಲೂ ಕೂಡ ಅವನೇ ವೀಡಿಯೋ ಮಾಡಿರೋದು, ನಮ್ಮ ಅಕ್ಕನ ಮಗನೇ. ಕೊಡಿ ಆಂಟಿ ನಾನು ಮಾಡ್ತೀನಿ, ನೀವು ಟೆನ್ಷನ್ ತೊಗೊಂಬೇಡಿ ಅಂತ ಅಂದ್ಕೊಂಡು ಫೋನ್ ಇಸ್ಕೊಂಡು ಅವನೇ ಎಲ್ಲರದ್ದು ವೀಡಿಯೋ ಎಲ್ಲ ವೀಡಿಯೋ ಕ್ಲಿಪ್ಸ್ ಎಲ್ಲ ಕವರ್ ಮಾಡಿದ್ದಾನೆ. ಸೊ ಒಂದಷ್ಟು ಎಲ್ಲರ ಜೊತೆ ಮಾತಾಡಿಕೊಂಡು ತರಲೆ ಮಾಡಿಕೊಂಡು ಎಲ್ಲರದನ್ನು ವೀಡಿಯೋ ಕವರ್ ಮಾಡಿಕೊಟ್ಟ. ಸೊ ಅಲ್ಲೊಂದಷ್ಟೊತ್ತು ಕುತ್ಕೊಂಡಿದ್ವಿ, ಎಲ್ಲರೂ ಮಾತಾಡ್ತಾ ಟೀ ಕಾಫಿ ಎಲ್ಲ ಕುಡ್ಕೊಂಡು ಒಂದಷ್ಟೊತ್ತು ಆದಮೇಲೆ ಆಮೇಲೆ ಊಟ ಮಾಡೋಣ ಅಂತ ಹೇಳಿ ಅಂತ ಅಂದ್ಕೊಂಡ್ವಿ. ಊಟನೇ ಮಾಡಿರಲಿಲ್ಲ ನಾವು ಇನ್ನೂ ಕೂಡ, ತುಂಬ ಜನ ಇದ್ದರು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಹೇಳಿ.
ಫೋನ್ ನೋಡ್ತಾ ಇರೋದು
ಅವರು ನಮ್ಮ ಅತ್ತಿಗೆ ಮಕ್ಕಳು.
ಓ ಇವತ್ತು ವಿಶೇಷ ಫಾದರ್ಸ್ ಡೇ. ನೋಡಿ ಹೆಂಗೆ ನೀರ್ ಕುಡಿತಾ ಇದ್ದಾರೆ.
ಸೊ ಅಲ್ಲಿ ಟೀ ಕಾಫಿ ಎಲ್ಲ ಕುಡ್ಕೊಂಡು ಬಂದ್ವಿ. ಆದರೂ ಊಟದಲ್ಲಿ ಜಾಗ ಇರಲಿಲ್ಲ. ಸೊ ಅಲ್ಲಿ ಅಪ್ಪ ಕುತ್ಕೊಂಡಿದ್ರು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಣ ಅಂತೇಳಿ ಮಾಡಿಕೊಂಡೆ. ಅಪ್ಪ, ಅಣ್ಣನ ಹೆಂಡತಿ, ಅತ್ತಿಗೆ ಕೂತಿದ್ದಾರೆ, ಮತ್ತು ಸಹನ ಇದ್ದಾಳೆ. ಸೊ ಅಲ್ಲಿ ಒಂದು ವಿಡಿಯೋನ ಮಾಡಿಕೊಂಡೆ. ಅದಾಗಿದ್ಮೇಲೆ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಸೊ ನಾವು ಊಟಕ್ಕೆ ಕೂತ್ಕೊಂಡಿರ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ನಾನು ಸ್ವಲ್ಪ ಹಿಡ್ಕೊಂಡಿದ್ದೆ. ಅದನ್ನು ಅಣ್ಣ ನೋಡಿದ್ರು, ಮಾದೇಸ್ವಾಮಿ ಅಣ್ಣ. ಸೊ ನಾನು ವಿಡಿಯೋ ಮಾಡ್ಕೊಡ್ತೀನಿ ಕೊಡಪ್ಪ ಅಂತ ಹೇಳಿ ಇಸ್ಕೊಂಡ್ರು. ಸೊ ಅವರು ನೋಡ್ಕೊಂಡಿಲ್ಲ ಅನಿಸುತ್ತೆ ಪಾಪ. ಅವರು ಎಲ್ಲರನ್ನೂ ಕವರ್ ಮಾಡಿದರು, ಆದರೂ ವಿಡಿಯೋ ಆಗಿಲ್ಲ ಅದು. ಅವರು ನೋಡ್ಕೊಂಡಿಲ್ಲ, ಟೈಮು ಓಡ್ತಿರೋದನ್ನು ನೋಡ್ಕೊಂಡಿದ್ರೆ ಸರಿ ಆಗ್ತಿತ್ತು. ನೋಡಿ ಅಲ್ಲಿ ಬಂದರು, ಕೊಡಮ್ಮ ಅಂತ ಈಸ್ಕೊಂಡ್ರು, ಬಟ್ ವಿಡಿಯೋ ಕವರ್ ಆಗಿಲ್ಲ ಅದು. ನನ್ನ ಹಿಡ್ದಿದ್ದಾರೆ, ಬಟ್ ಆ ಕಡೆ ನಮ್ಮ ಭಾವ ಅವರೆಲ್ಲ ಕುತ್ಕೊಂಡಿದ್ರು. ಅದನ್ನೆಲ್ಲ ಹಿಡಿತೀನಿ ಅಂತ ಹೇಳಿ ಇಸ್ಕೊಂಡ್ರು, ವಿಡಿಯೋ ಕವರ್ ಮಾಡಿಕೊಡ್ತೀನಿ ಅಂತ. ಬಟ್ ಅವರು ವಿಡಿಯೋ ಸರಿಯಾಗಿ ಮಾಡಲಿಲ್ಲ. ಸೊ ಅವ್ರಿಗೆ ಗೊತ್ತಾಗಿಲ್ಲ ಆ್ಯಕ್ಚುಲಿ. ಪಾಪ ಏನೂ ಮಾಡೋಕ್ಕಾಗಲ್ಲ. ಸೊ ಊಟ ಎಲ್ಲ ಮುಗಿಸಿ ಎಲ್ಲ ಹರಟೆ ಎಲ್ಲ ಹೊಡೆದಿದ್ದಾಯಿತು. ಸೊ ಈಗ ಒಬ್ಬೊಬ್ಬರಾಗೆ ಎಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಫಸ್ಟು ನಾ ಸುಮಕ್ಕ, ಜೊತಕ್ಕ ಅವರೆಲ್ಲರೂ ಹೊರಟರು, ಭವಾನಿ ಅವರೆಲ್ಲ ಹೊರಟರು. ಅದಾಗಿದ್ಮೇಲೆ ನಾವು ಹೊರಟ್ವಿ. ಸೊ ಮುಗಿಯುವಷ್ಟೊತ್ತಿಗೆ ಇಲ್ಲಿ ಮಕ್ಕಳೆಲ್ಲ ತುಂಬಾ ಡ್ಯಾನ್ಸು ಚೆನ್ನಾಗೇ ಮಾಡ್ತಾಯಿದ್ರು. ಸೊ ಒಂದಷ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಒಂದು ಎರಡು ಮೂರು ಸೆಕೆಂಡ್ ಮಾಡಿಕೊಂಡೆ ಅಷ್ಟೇ, ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಆ ಹುಡುಗಿ ಅಂತೂ ಸಕ್ಕತ್ತಾಗಿ ಕುಣಿತಾಯಿದ್ಲು. ನಾನು ಹೇಳ್ತಾಯಿದ್ದೆ ಡ್ಯಾನ್ಸರ್ ಆಗ್ತೀಯ ಕಣೆ ನೀನು ಅಂತ. ಯಾವುದೇ ಸಾಂಗ್ ಹಾಕಲಿ ಫುಲ್ಲು ಹೆಂಗೆ ಕುಣಿತಾ ಇದ್ಲಂದರೆ ಆ ರೀತಿ ಕುಣಿತಾ ಇದ್ಲು ಅವಳು. ಎಲ್ಲ ಸ್ಟೆಪ್ಸಿಗೆ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ಲು. ಹಂಗೇಲೆ ಆಮೇಲೆ ಸಾಂಗ್ಸು ತುಂಬಾ ಸಾಂಗ್ಸ್ ಚೇಂಜ್ ಮಾಡಿದ್ರು ಕೂಡ ಅವಳು ಎಲ್ಲ ಸಾಂಗಿಗೂ ಡ್ಯಾನ್ಸ್ ಮಾಡ್ತಾಯಿದ್ಲು, ತುಂಬಾ ಚೆನ್ನಾಗೇ ಮಾಡಿದ್ಲು. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ನನ್ನ ಇನ್ನೊಬ್ಬಳು ಓರ್ಗಿತ್ತಿ ಮನೆಗೆ ಹೋಗಿದ್ದೆ, ಪಾಪು ಆಗಿದೆ ಎಲ್ಲ ನೋಡ್ಕೊಂಬರೋಣ ಅಂತೇಳಿ. ಅಲ್ಲಿ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಮುಗಿಸ್ಕೊಂಡು ನನ್ನ ತಂಗಿ ಫ್ರೆಂಡ್ದೊಬ್ರದ್ದು ಮದುವೆ ಇತ್ತು. ಸೊ ಮದುವೆ ಅಟೆಂಡ್ ಮಾಡಿ ಬನ್ನಿ ಅಂತ ಹೇಳಿದ್ಲು. ಅವಳು ಹೋಗೋಕ್ಕಾಗಲ್ಲ ಅಲ್ಲ ಇವಾಗ, ಅದಕ್ಕೆ ನಮ್ಮನ್ನು ಅಟೆಂಡ್ ಮಾಡಿ ಬನ್ನಿ ಅಂತ ಹೇಳಿದ್ಲು. ಸೊ ಅಲ್ಲಿ ಹೋಗಿದ್ವಿ. ಅಲ್ಲಿ ಮದುವೆ ಅಟೆಂಡ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಟೋ ಸೆಕ್ಷನಿಗೆಲ್ಲ ಗ್ಯಾಲ್ರಿನ ಮಾಡಿದರು. ಸೊ ಅಲ್ಲೊಂದೆರಡು ಫೋಟೋನ ತಕ್ಕೊಂಡೆ ನಾನು. ಅದಾಗಿದ್ಮೇಲೆ ಅಲ್ಲಿ ಸಿದ್ದರಾಮಯ್ಯ ಅವರ ಮಗ ಬಂದಿದ್ದರು. ನಂಗೆ ಗೊತ್ತಿಲ್ಲ ಹುಡುಗನ ಕಡೆಯಿಂದ ಬಂದಿದ್ದೋ ಹುಡುಗಿ ಕಡೆಯಿಂದ ಬಂದಿದ್ದೋ ಅಂತೇಳಿ, ಆದರೆ ಸಿದ್ದರಾಮಯ್ಯ ಅವ್ರ ಮಗ ಬಂದಿದ್ದರು. ಅದೊಂದು ವೀಡಿಯೋ ಕ್ಲಿಪ್ನ ಮಾಡಿಕೊಂಡೆ. ಸೊ ಇದೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಟೆನ್ ತರ್ಟಿ ಆಗಿತ್ತು. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ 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 ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ, ಹಾಗೆಯೇ ನೋಡಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Stay tune ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.